Hi my beautiful viewers, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಗೋವಾಗೆ ಹೋಗ್ತಿದ್ದೀನಿ. ನಾನು ಮತ್ತು ಸಿಕ್ಸ್ ಮೆಂಬರ್ಸ್ ಗೋವಾಗೆ ಹೋಗ್ತಿದ್ದೀವಿ. ಇವಾಗ ಸಮ್ಮರ್ ಟೈಮ್ ಅಲ್ವಾ, ಸೊ ಗೋವಾದಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ. ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಿದ್ದೀನಿ, ಹೇಗಿರುತ್ತೆ ಅಂತ ನನಗೂ ಅಷ್ಟಾಗಿ ಗೊತ್ತಿಲ್ಲ. ನಾವು ಹೋಗ್ಬೇಕಾದ್ರೆ ಟ್ರೈನಲ್ಲಿ ಹೋದ್ವಿ. ಟ್ರೈನ್ ಆಲ್ರೆಡಿ ಬುಕ್ ಮಾಡಿಸಿದ್ವಿ. ಅಲ್ಲಿ ಹೋದ್ಮೇಲೆ ಬೈಕ್ ರೆಂಟ್ ತಗೊಳ್ಳೋಣ ಅಂದ್ಕೊಂಡಿದ್ದೀವಿ. ನೋಡಿ, ನಾವು ಗೋವಾಗೆ ರೀಚ್ ಆದ್ವಿ. ಗೋವಾಗೆ ರೀಚ್ ಆಗಿ ನಾವು ಬೈಕ್ ರೆಂಟ್ ತಗೊಂಡ್ವಿ. ನಾವು ಒಂದು ತಪ್ಪು ಮಾಡಿದ್ವಿ, ಏನು ಅಂತ ಹೇಳಿದ್ರೆ ನಾವು ಬೈಕ್ನ ಆನ್ಲೈನಲ್ಲೇ ನೋಡಿ ಬುಕ್ ಮಾಡ್ಕೊಂಡ್ವಿ. ನೀವ್ಯಾರಾದರೂ ಗೋವಾಗೆ ಹೋದ್ರೆ ಡೈರೆಕ್ಟಾಗಿ ಬೈಕ್ ತಗೊಳ್ಳಿ, ಆನ್ಲೈನ್ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಡೈರೆಕ್ಟಾಗಿ ಅಂದರೆ ಕಮ್ಮಿನೇ ಸಿಗುತ್ತೆ ಅಲ್ವಾ? ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನಾವು ಇವಾಗ ಬೀಚ್ಗೆ ಹೋಗೋಣ ಬನ್ನಿ. ಈ ಬೀಚ್ ಬಂದು ಸೌತಲ್ಲಿರೋದು. ಇದು ಕಾಬೊ ದೇ ರಾಮ ಬೀಚ್ ಅಂತ. ಬೀಚ್ ತುಂಬಾನೇ ಚೆನ್ನಾಗಿದೆ. ಇದು ಪ್ರೈವೇಟ್ ಬೀಚ್ ಆಗಿರುತ್ತೆ. ಇಲ್ಲಿ ಬಂದು ಲವರ್ಸ್ಗಳಿಗೆ ಟೈಮ್ ಪಾಸ್ ಮಾಡೋದಕ್ಕೆ, ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಸೂಪರ್ ಆಗಿದೆ ಬೀಚ್. ಜಾಸ್ತಿ ಜನ ಇಲ್ಲ, ಜೊತೆಗೆ ಫೋಟೋ ಶೂಟ್ ಕೂಡ ಮಾಡಕ್ಕೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಫೋಟೋ ಶೂಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ತಿದ್ದೀರಲ್ಲ ಬೀಚ್ ಎಷ್ಟು ಸಖತ್ತಾಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನಾನು ಇದು ಫಸ್ಟ್ ಟೈಮ್ ಬಂದಿರೋದು, ಸೊ ನನಗಂತೂ ತುಂಬಾ ಇಷ್ಟ ಆಯ್ತು. ಆದ್ರೆ ಅಷ್ಟೇ ಬಿಸಿಲು ಕೂಡ ಇದೆ. ಬೀಚು ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಬಟ್ ತುಂಬಾನೇ ಬಿಸಿಲಿದೆ. ನಾವು ಆಟ ಆಡೋಣ ಅನ್ಕೊಂಡ್ವಿ, ಆದ್ರೆ ಆಟ ಆಡ್ಲಿಲ್ಲ. ನಾವು ನೆಕ್ಸ್ಟ್ ಬೇರೆ ಬೀಚ್ಗೆ ಹೋಗ್ಬೇಕಲ್ವಾ, ಟೈಮ್ ಇಲ್ಲ. ನಾವು ಜಸ್ಟ್ ಟೂ ಡೇಸ್ ಮಾತ್ರ ಟ್ರಿಪ್ ಮಾಡ್ತೀವಿ. ಒಂದೇ ಕಡೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಬೇರೆ ಬೀಚ್ ಕವರ್ ಮಾಡೋದಿಕ್ಕಾಗಲ್ಲ. ಹಾಗಾಗಿ ಸೊ ಸಾರಿ, ನನ್ನ ಗಂಟ್ಲು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ನೀರ್ ವ್ಯತ್ಯಾಸ ಆಗಿದೆಯಲ್ಲ, ಹಾಗಾಗಿ ಏನಾದರೂ ಡಿಸ್ಟರ್ಬ್ ಆದರೆ ಸಾರಿ, ಇಗ್ನೋರ್ ಮಾಡಿ ಆಯಿತಾ. ನೋಡಿ, ಈ ಬೀಚ್ ಅಂತೂ ನನಗೆ ತುಂಬ ಅಂದರೆ ತುಂಬಾನೇ ಇಷ್ಟ ಆಯಿತು. ಇಲ್ಲಿ ಬಂದು ಕಾಡ್ ಥರ ಇದೆ, ಕಾಡೊಳಗಡೆ ಇಳಿದು ನಾವು ಒಳಗಡೆ ಹೋಗ್ಬೇಕು ಬೀಚ್ಗೆ. ನೋಡಿ ಅಲ್ಲ, ಸುತ್ತ ಬರೀ ತೆಂಗಿನ ಮರಗಳು ಆಗಿದೆ. ಇಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಕೆಳಗಡೆ ನಡ್ಕೊಂಡು ಹೋಗೋದಿಕ್ಕಾಗತ್ತೆ. ಅಂದ್ರೆ ಕಾಡೊಳಗಡೆ ನಡ್ಕೊಂಡು ಕೆಳಗಡೆ ಇಳಿಬೇಕು. ಆದ್ರೆ ಬೀಚ್ ಅಂತೂ ಸಖತ್ತಾಗಿದೆ. ಇಳ್ಕೊಂಡು ಹೋಗ್ಬೇಕಾದ್ರೆ ನೋಡಿ ಈ ತರ ಮಣ್ ಮಣ್ ರೋಡ್ ಇರುತ್ತೆ, ಜೊತೆಗೆ ಇಲ್ಲಿ ಮೆಟ್ಲು ಕೂಡ ಇದೆ ನೋಡಿ. ಕೆಲವೊಬ್ರು ಇಲ್ಲೆಲ್ಲ ಬಾಲಾಟ ಮತ್ತೆ ಎಲ್ಲ ಥರ ಗೇಮ್ಸ್ ಕೂಡ ಆಟ ಆಡ್ತಾ ಇದ್ರು. ಯಾರೋ ನಮ್ಮ ಥರನೇ ಟ್ರಿಪ್ಪಿಗೆ ಬಂದಿರೋರು ಆಟ ಆಡ್ತಿದ್ರು. ನಾವು ನೆಕ್ಸ್ಟು ಬೇರೆ ಬೀಚ್ಗೆ ಹೋಗ್ಬೇಕಲ್ಲ, ಹಾಗಾಗಿ ನಾವು ಇಲ್ಲಿ ಆಟ ಆಡಲಿಲ್ಲ. ನನಗಂತೂ ಬೀಚ್ ಅಂದರೆ ತುಂಬಾನೇ ಇಷ್ಟ. ನೋಡಿ, ಇದೆ ಅಲ್ಲಲ್ಲಿ ಅಲ್ಲಲ್ಲಿ ಕೆಲವೊಬ್ರು ಫೋಟೋ ಶೂಟ್ ಎಲ್ಲ ಮಾಡ್ಕೋತಾ ಇದ್ರು. ನಾವು ಕೂಡ ಫೋಟೋ ಶೂಟ್ ಮಾಡ್ಕೊಂಡ್ವಿ. ಬೀಚ್ ಅಂತೂ ಸಖತ್ತಾಗಿದೆ. ಇದು ಪ್ರೈವೇಟ್ ಬೀಚ್ ಆಗಿರುತ್ತೆ. ಸೊ ನೋಡೋದಕ್ಕಂತೂ ಸುನ್ ತುಂಬಾನೇ ಸುಂದರವಾಗೂ ಕೂಡ ಇದೆ. ಈ ತರ ಅಲ್ಲಲ್ಲಿ ಬೀಚು ಜೊತೆಗೆ ಈ ತರ ತೆಂಗಿನ ಮರ ಆ ತರ ಎಲ್ಲ ಇದ್ರೆ ಫೋಟೋ ಶೂಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತಲ್ವಾ. ಹಾಗಾಗಿ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಜೊತೆಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಪ್ರತಿ ಸಲನೂ ಹೇಳ್ತೀನಿ ವಿಡಿಯೋ ಲೈಕ್ ಮಾಡಿ ಅಂತ. ಬಟ್ ನಾನು ಹೇಳಿದ್ರೆ ನೀವು ವಿಡಿಯೋ ಲೈಕ್ ಮಾಡೋಕ್ಕಾಗಲ್ಲ. ನಿಮಗೆ ಇಷ್ಟ ಆದರೆ ನೀವು ವಿಡಿಯೋ ಲೈಕ್ ಮಾಡ್ತೀರಾ, ಆ ಥರ ನಾನು ಯಾವಾಗಲೂ ಅನ್ಕೋತೀನಿ. ಆದರೆ ಏನು ಮಾಡೋದು, ನಾನು ಹೇಳ್ಬೇಕಾಗಿರೋದನ್ನ ವಿಡಿಯೋ ಲೈಕ್ ಮಾಡಿ, ವಿಡಿಯೋ ಲೈಕ್ ಮಾಡಿ ಅಂತ ಹೇಳ್ತೀನಿ ಅಲ್ವಾ. ನಿಮಗೆ ಇಷ್ಟ ಆಗುತ್ತೆ ಈ ಗೋವಾ ಟ್ರಿಪ್ ಬೀಚ್ ಅನ್ಕೊತೀನಿ. ನಾನು ನೆಕ್ಸ್ಟು ನೆಕ್ಸ್ಟ್ ಗೋವಾದು ವಿಡಿಯೋ ಮಾಡ್ತೀನಿ. ಇದು first Goa video. Thank you.